ಗೆದ್ದರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ.
ಓ, ಪಲಾವ್ ರೆಡಿ ಆಯಿತು. Sunday special.
Hi ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಆದಿತ್ಯವಾರದ ವ್ಲಾಗ್ ಆಗಿರುತ್ತೆ. ಸೊ ನಾನು ಬೆಳಿಗ್ಗೆನೇ ಇವತ್ತು ತಿಂಡಿಗೆ ಆ, ಪಲಾವ್ ಮಾಡ್ತಿದ್ದೇನೆ. ಪಲಾವ್ಗೆ ತರಕಾರಿ ಎಲ್ಲ ಕಟ್ ಮಾಡ್ತಿದ್ದೇನೆ, ಬೀನ್ಸ್ ಮತ್ತು ಕ್ಯಾರೆಟ್. ತುಂಬ ತರಕಾರಿ ಏನಿಲ್ಲ, ಸ್ಪೆಷಲ್ ಇಷ್ಟೇ ಇತ್ತು. ಇಷ್ಟನ್ನೇ ಮಾಡಿ ಒಂದು ಪಲಾವ್ ಮಾಡೋಣ ಅಂತ. ಹಾಗೆ ಬಟಾಣಿ ಕಡಲೆ ಉಂಟಲ್ಲ, ಬಟಾಣಿ, ಅದನ್ನು ಸಹ ನೆನೆ ಹಾಕಿಟ್ಟಿದ್ದೇನೆ. ಸೊ ಇದು ಇಷ್ಟೇ. ಮತ್ತು ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿ ಫ್ರೈ ಮಾಡಿ ಎಲ್ಲ ಮಾಡೋದು ಮಾಮೂಲು. ಸೊ ನಮಗೆ ಮೊದಲೆಲ್ಲ ಪಲಾವ್ ಅಂದರೆ ಓ ಪಲಾವ ತಿಂಡಿ ಅಂತ ಅನ್ನಿಸ್ತಿತ್ತು. ಆವಾಗ ರೇರ್ ಪಲಾವ್ ಅಂದರೆ ಎಲ್ಲಿಯಾದರೂ ಮದುವೆ ಮನೆಯಲ್ಲಿ ಸಿಗ್ತಿತ್ತು. ಬಟ್ ಇವಾಗ ಮಾಮೂಲು, ಮನೆಯಲ್ಲಿ ಯಾವಾಗ ಬೇಕಾದರೂ ಪಲಾವ್. ಸೊ ತಿಂದು ತಿಂದು ಬೋರಾಗಿದೆ, ಆದರೂ ಏನು ಮಾಡೋದು ಗೊತ್ತಿಲ್ಲ, ಮಾಡ್ತಾ ಇದ್ದೇನೆ.
ನಾನು ಹೇಳಿರ್ಲಿಲ್ವಾ ಅಯ್ಯೋ ಹೇಳಿರ್ಲಿಲ್ವಾ, ಇಲ್ಲಿ ಗ್ಲಾಸ್ ಎಲ್ಲ ಇಟ್ಟರೆ ಅವಳಿಗೆ ಚಂದ ಆಗ್ತದೆ ಮುಟ್ಲಿಕ್ಕೆ ಅಂತ. ಇವಳು ಗಡಿಗಡಿಗೆ ಬಂದು ಇಲ್ಲಿಂದ ಎಷ್ಟು ಸಲ ಹೊರಗೆ ಕೊಂಡೋಗುದು ಗ್ಲಾಸನ್ನೆಲ್ಲ. ಸೊ ಇದನ್ನು ಇನ್ನು ಚೇಂಜ್ ಮಾಡಬೇಕು. ಈಗ ನಾನು ಶಿಫ್ಟ್ ಮಾಡುವಾಗ ಇಲ್ಲಿ ಕ್ಲೀನ್ ಮಾಡುವಾಗೆಲ್ಲ ಇಲ್ಲಿ ಇಟ್ಟದಲ್ಲ, ಇವಳಿಗೆ ಚಂದ ಇದೆ ಈ ಗ್ಲಾಸಲ್ಲಿ ಆಡಲಿಕ್ಕೆಲ್ಲ.
ಪೊಲೆ ಬಿದೆ ಪೊಲೆ ಪೊಲೆ ಬಿದೆ ಪೊಲೆ.
ಓ, ಪಲಾವ್ ರೆಡಿ ಆಯಿತು. Sunday special. ಹೇಗೆ ಆಗಿದೆ ಅಂತ ಗೊತ್ತಿಲ್ಲ, ನೋಡೋಣ.
ಓಕೆ ನೋಡಿ, ಪಲಾವ್ ರೆಡಿ ಆಯಿತು. ಆದರೆ ಇವತ್ತು ಟೀಗೆ ಯಾರು ಇಲ್ವೇನು ತಿಂಡಿ ತಿನ್ನಲಿಕ್ಕೆ. ಹಸ್ಬೆಂಡ್ ಮತ್ತು ಮೌಲ್ಯ ಬೇಗನೆ ಹೋಗಿದ್ದಾರೆ, ಅವರದ್ದು ಇವತ್ತು match ಇದೆ ಅಲ್ಲ. ಸೊ ಹಾಗಾಗಿ ಅವರಿಗೆ ಅಲ್ಲೇ ಉಂಟಂತ ಹೇಳಿದ್ದಾರೆ ಟೀ ತಿಂಡಿ ಎಲ್ಲ. ಬರಲಿಕ್ಕೆಲ್ಲ ಗೊತ್ತಿಲ್ಲ, ಮಾಡಿಟ್ಟಿದ್ದೇನೆ, ಆ, ನೋಡುವ.
ಅಪ್ಪಂದ ಪೆಟ್ಟು ಪೆಟ್ಟು ಕೊರ್ಪೆ, ಹ? ಪೆಟ್ಟು ಕೊರ್ಪೆ, ಪೆಟ್ಟು ಕೊರ್ಪೆ, ಬಲಿ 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 ಪೆಟ್ಟು.
ಇದು ತೋರಿಸಿದ್ರೆ ಓಡ್ತಾಳೆ, ಪೆಟ್ಟು ಬೀಳ್ತದೆ ಅಂತ ಹೇಳಿದ್ರೆ. ಯಾಕೆಂದ್ರೆ ಇದರಲ್ಲಿ ಮೌಲ್ಯನಿಗೆ ಸ್ವಲ್ಪ ಜಾಸ್ತಿ ಪೆಟ್ಟೆಲ್ಲ ಬಿದ್ ಬೀಳ್ತಾ ಇರ್ತದೆ. ಹಾಗೆ ಅವಳಿಗೆ ಗೊತ್ತುಂಟು ಇದರಲ್ಲಿ ಪೆಟ್ಟು ಬೀಳ್ತದಂತ. ಸೊ ಓಡಿದ್ಲು, ಇದನ್ನು ನೋಡಿ ಓಡ್ತಾಳೆ. ಕುಕ್ಕು.
ಲಕ್ಕಿ ಲಕ್ಕಿ. ದಿತ್ಯನ ಸ್ನಾನ ಮಾಡಿಸಿ ಎಲ್ಲ ಆಯಿತು. ಇನ್ನು ಒಂದು ಪದಾರ್ಥ ಎಲ್ಲ ಆಗಬೇಕು ಇನ್ನು. ಎಂತ ಮಾಡೋದು ಗೊತ್ತಾಗೋದಿಲ್ಲ. ಸೊ ಮೌಲ್ಯ ಕಾಲ್ ಮಾಡ್ತಿದ್ದಾಳೆ, ಬನ್ನಿ ಅಮ್ಮ ಬೇಗ ಅಂತ. ಸೊ ಕ್ರಿಕೆಟ್ ನೋಡಲಿಕ್ಕೆ ನನಗೆ ನಿಜವಾಗ್ಲೂ ಕ್ರಿಕೆಟ್ ಇಂಟ್ರೆಸ್ಟ್ ಇಲ್ಲ, ಆದರೂ ಒಂದು ಹೋಗುದು, ಸೊ ಹಸ್ಬೆಂಡ್ ಇದ್ದಾರಲ್ಲ ಅಂತ. ಓಕೆ, ಇವಾಗ ನೋಡಿ ಇವಳನ್ನು ನೋಡಿ, ಇವಳದು ಸ್ನಾನ ಎಲ್ಲ ಆಯಿತು. ನೋಡಿ, ಇದು ಹಾಕ್ಲಿಕ್ಕೇನೆ ಬಿಡುದಿಲ್ಲ ಕಾಡಿಗೆ, ಕಾಡಿಗೆ ಬೇಡಂತೆ ಅವಳಿಗೆ. ಪಾಡಿಗೆ ಅವಳ ಕೈಯಲ್ಲಿ ಕೊಡ್ಬೇಕಂತ ಇದನ್ನು. ಬೂರ್ವಾರ. ಓಕೆ, ಇವತ್ತು ಸ್ಪೆಷಲ್, ಇವತ್ತು ಸಂಡೇ ಸ್ಪೆಷಲ್ ಇದುವೇ ದಾಲ್ ಮಾಡಿದ್ದು ನಾನು, ಮತ್ತು ಬೇರೆ ಏನು ಮಾಡಲಿಲ್ಲ. ಅಂದರೆ ಲಂಚಿಗೆ ಸಹ ಯಾರು ಸಹ ಬರುತ್ತಿಲ್ಲ, ಅಂದರೆ ಮೌಲ್ಯ ಸಹ ಇಲ್ಲ, ಅವರ ಹಸ್ಬೆಂಡ್ ಸಹ ಅವರು ಕ್ರಿಕೆಟ್ ಅಲ್ಲ ಅವರೇ ಬಟ್ ಈಗ ನಾನು ಸಹ ಹೋಗ್ತೇನೆ. ಆಯ್ತು, ಇನ್ನು ಹೊರಡುದು. ಹಾಗೆ ಇವತ್ತು ಸಾಕು, ಇಷ್ಟು ಸಾಕು. ಮತ್ತು ಸಾಯಂಕಾಲ ನೋಡುವ ಏನಾದರೂ ಸ್ಪೆಷಲ್ ಇವತ್ತು. ಇನ್ನು ಹೊರಡಿ ಹೋಗ್ತೇನೆ. ಸೊ ಇದಕ್ಕೊಂದಿನ ಒಗ್ಗರಣೆ ಒಂದು ಕೊಡಬೇಕು. ಓಕೆ, ಆಯಿತು ಪದಾರ್ಥ ಸಿಂಪಲ್ ಒಂದು ದಾಲ್ ರೆಡಿ ಆಯಿತು. ಇನ್ನು ಹೊರಡುದು. ಸೊ ಓಕೆ, ಇನ್ನು ಅಲ್ಲಿ ನಾನು ಸಿಗ್ತೇನೆ, ಅಲ್ಲಿಯವರೆಗೆ.
ಓಕೆ, ನಾನಿಲ್ಲಿ ಗ್ರೌಂಡಿಗೆ ರೀಚ್ ಆದೆ. ಆದರೆ ನೋಡಿ, ಟೀ ಶರ್ಟ್ ಹಾಕಿದ್ದೇನೆ, ಎಷ್ಟು ದೊಡ್ಡದಿದೆ. ನಾನು ಹಸ್ಬೆಂಡ್ ಹತ್ರ ಡಬಲ್ ಎಕ್ಸ್ ಎಲ್ ಅಂತ ಹೇಳಿದ್ದೇನೆ, but double X L T shirt ನನಗೆ ಕರೆಕ್ಟ್ ಆಗ್ತದೆ. ಸೊ ಇದು ತುಂಬ ದೊಡ್ಡದಿದೆ. ನಾನು ಹಾಕಿ ಕೂಡ ನೋಡಿರಲಿಲ್ಲ, ವಾಶ್ ಮಾಡಿ ಹಾಗೆ ಇಟ್ಟಿದ್ದೆ. ಸೊ ಇವಾಗ ಹಾಕುವಾಗ ಇಷ್ಟು ದೊಡ್ಡದಿದೆ ಟೀ ಶರ್ಟ್. ತಂದು ಕೊಟ್ಟಿದ್ದಾರಲ್ಲ ಅಂತ ಪರವಾಗಿಲ್ಲ ಅಂತ ಈಗ ಹಾಕಿದ್ದೇನೆ. ನೋಡುವ, ಸ್ವಲ್ಪ ಹೊತ್ತಲ್ಲ ಮತ್ತೆ ಬಂದು ಹೋಗಿ ಚೇಂಜ್ ಮಾಡ್ಬೋದು. ಸೊ ಸೊ ಮತ್ತೆ ರಿಟರ್ನ್ ಮನೆಗೆ ಹೋಗಿ ದಿತ್ಯ ನಾನು ಕರ್ಕೊಂಡು ಬರಲಿಕ್ಕೆ ಉಂಟು. ಆಗ ಸ್ವಲ್ಪ ಚೇಂಜ್ ಮಾಡಿ ಬರೋಣ ಅಂತ, ಈಗ ಇರಲಿ ಸ್ವಲ್ಪ ಅಡ್ಜಸ್ಟ್ ಮಾಡೋಣ ಸೊ ಅಂತ ಈಗ ನೋಡೋಣ. ಸೊ ವೀಡಿಯೋವನ್ನು ನೋಡ್ತೀರಿ, ಯಾರು ಸ್ಕಿಪ್ ಮಾಡಬೇಡಿ. ನಿಮ್ಮ ಜೊತೆ ಸಣ್ಣದಾಗಿ ಹಂಚ್ಕೋತೇನೆ ಇಲ್ಲಿನ ವೀಡಿಯೋ ಕೂಡ. ಬನ್ನಿ ನೋಡೋಣ.
Deepu.
ಇನ್ನೊಂದು ಅಡ್ಡ ಚೆಂಡು. ತಂಡದ ಸಂಖ್ಯೆ ಹನ್ನೆರಡು. ಮತ್ತೊಮ್ಮೆ ತಂಡದ ಮೊತ್ತ ಆರು. ಆ ಬೌಲರ್ ನೇಮ್ ದೀಪು. ಉತ್ತಮ ತಡೆತ, ಉತ್ತಮ ಬೌಲಿಂಗ್ ಪ್ರದರ್ಶನ, ಉತ್ತಮ ಅನುಭವಿ ಬೌಲರ್ ಎಂದು ಶಂಕರ್ ವಿಭಾಗ, ಬೌಲಿಂಗ್ ವಿಭಾಗದಲ್ಲಿ ಶಂಕರ್. ಐದು ಎಸೆತಗಳಲ್ಲಿ ಮೂರು ರನ್ನುಗಳ ಅವಶ್ಯಕತೆ. Dotted delivery.
ಇಪ್ಪತ್ತು.
ಗೊತ್ತಿಯನ್
ಮೂರನೇ ಎಸೆತ ಸುಜಿತ್ ರವರಿಂದ ಭೂಷಣ್ ರವರಿಗೆ.
ಹೋಗ ಬೇತೆನಾ ಅವು ಉಂಡು ಬಕ್ಕ.
ಈ ಬಾರಿ
ಸೊ ಇಲ್ಲಿ ಬೆಳಿಗ್ಗೆ ತಿಂಡಿ ಪಲಾವ್ ಅಂತೆ. ಹಾಗೆ ಬೆಳಗಿನ ತಿಂಡಿ ನೋಡಿ, ಈಗ ಮೌಲ್ಯಗೆ ಹಸಿವೆ ಆಗ್ತಾ ಉಂಟು, ಹಾಗೆ ಇನ್ನೊಮ್ಮೆ ತಗೊಂಡು ತಿಂತ ಇದ್ದಾಳೆ ಪಲಾವು.
ಹಾ, ಅಂಟು ಪುರಿಯವು, ಅಂಟು ಪುರಿಯ ಐಕ್ ಚಿಂಗಮತ್ತವು. ಇದು ರಿಯಲ್ ಅಂಟು ಪುರಿ ಕೊರಡ ತಿನ್ಪನ ನಿಜ ಅಲ್ಲ. ಆಯನ ಕೂಲಿ ಅಂಡಲ ಮೇನ ಕೂಲಿ ಅದು.
ಅವು ಅವು ಆಡೊಂದಿಜ್ಜಿ.
ಎಂಕಿಜ್ಜ ಜಾಗ ದ ದಮಲ ಪುಂಡ.
ಇನ್ನೊಬ್ಬ ಸೀನಿಯರ್ ಆಟಗಾರ ರಮೇಶ್ ರವರಿಂದ ಬೌಲಿಂಗ್.
ಉಲಾಯಿ ಮೂಲ್ಕಂದಿಯರತ ಉಲಾಯ್ದಿಲ್ಲ ಉಲಾಯ್ದಿಲ್ಲ.
ಎಂಚಿನ ಸ್ಪೆಷಲ್ ಎಂಚಿನ?
Special chicken.
ಚಿಕನಾ ಪೊಕ್ಕಡೆ? ಆ ಬೊಕ ಬೇತೆ ಇನಿಕ್ ಚಿಕನ್ ತಿಂದ್ರೆ ಬಲ್ಲಿ ವೆಜ್ ನೋಡು.
ಬೇತೆ ಉಂಡು.
ಬೊಕ ಗೊಬ್ಬುನಾಗ ಜೆತ್ತಡ.
ಚಿಕನ್ ತಿಂದ ಎನರ್ಜಿ ಬರ್ತದೆ.
ಸಾರಿ ಸಾರಿ. They Bahubali ಅಂತುಲೆ ಮುಲ್ಪ. ಇರಗ ಟ್ಯಾಗ್ ಮನ್ಪೆ.
ಏರ್ನ ವಿಡಿಯೋ ಬೈದಿ ನಾನು ವಿಡಿಯೋ ಕರೆಕ್ಟ್.
ಯಾ ಬರ್ಪೆ ಯಾನ್ ವೀಡಿಯೋ ಅನ್ಪೇನೆ ಬರ್ಪಿನಿ ಗೊತ್ತುಜಾ? ಇದೇ ನಾನು ಬೈದೆ.
Hello hello.
ದಾದೆಂದು ಈ ನಮ್ನೆ ದೇಶ ಬೊಚ್ಚಿ ಒಯ್ಟರ್ ಮಾರುಜಿ ಮಾರೆ.
ಕಾರ್ ಡ್ಯಾಮೇಜ್ ಆತುಂಡಾವೆ. ಸ್ಟ್ರಾಂಗ್ ಅವಡಿತಾರಪ್ಪ ಉಂಡುದು.
ನಂದು ಫುಲ್ಲು ಸಾಂಗ್
ನೆಟ್ ಬರ್ಪುಂಡು ಯೂಟ್ಯೂಬ್ ನಾನು.
ಎನ್ನ ಚಾನಲ್ ಮಾತ್ರ ಬೇತೆಚ್.
ಅವೇ ಚಾನಲ್ ಹೋಗ್ಬಿಟ್ಟು ಚಾನಲ್
ಎನ್ನಲ್ಲಿ ಎನ್ನ ಮರ್ಯಾದೆ ಪೋಪುನ
ಚಿನ್ನಲ್ ಚಿನ್ನಲ್
ಮರ್ಯಾದೆ ಪೋಪುಜಿ ಮಾರೆ.
ಸೀಕ್ರೆ ನೆನ್ವಿರ
ಎಂಚ ಎಡ್ಡೆ ಗೊಬ್ಬುದು ಕಾರ್ ಪೊಲಿದನ್ ಪನ್ಪೇರೆ ಏತ್ ಎಡ್ಡೆ ಗೊಬ್ಬುದು.
ಕಾರ್ ಪೊಲೀಸನ್ಗೆ ಅವೇ ಹಾಂ
ಓಂಡತ್ತ ಗಾಡಿ ದೆತ್ತೀರ್ ಮಾರೆ.
ಊರು.
ಮಸಾಲ್ ಕಾಲ್ ಜೆಪ್ಪಾಡು ಯಾರಡೆಗೆ ಅಂಚ ಜೆಪ್ಪಾಡು.
ಒಂಜಿ ಮಗರ್ದು.
ಬಾಲ್ ಅಲ್ಪುಂಡು ಗೋ ಯೂಟ.
ಅತಿ
ಪಾತೆರ ಒಂದು ಒಂದು ಬರ್ಪ.
ಅತಿ ಏ ಏತು ವಿನ್ನಯರ್ ಏತು?
ಎಂಗುಲು ಮೂಜೆ ರಡ್ಡ್ ವಿನ್ನಾಯ ನನ ಮೂಜಿ ಮ್ಯಾಚ್ ಉಂಡು.
ಹಾ, ಆಂಡ ಇರು ಅಂಪೈರ್ ಅಂತಲ್ಲ ಪ್ರಯೋಜನ ಇಜ್ಜ ಅಂಪೈರ್ದಲ್ಲ.
ಮೂಜೆಟ್ಲ ಎಂಕುಲು ವಿನ್ ಆವಡಂದ್ ಎಂಕುಲು ಒಂಜಿ ಹೋಪ್ಸ್ ಉಲ್ಲ.
S S.
Veg pure veg ಇತ್ತೆರಡ ಹಾಕ್ಲಿಕ್ಕೆ ಉಂಟು. ಚಮಚ
No veg, pure no veg.
Catering ದಕುಲು ಏಕೆ ಕ್ಯಾಟ್ರಿಂಗ್ ದಕುಲು.
ಒಂದು ಇಂಚಿನ
ಇದು ಕಬಾಬ್, ಒಂದು ಟೊಮೆಟೊ ಸಾರು, ಒಂದು ಒಂದು ಊ ಮಾಸದ ಕಜಿಬ್, ಒಂದು ಒಂದು
ಹಾ ರೈಸ್ ಅನ್ನ ದೇರೆ ಪಾಡ್ದಿತ್ತೀನಿ.
ಅನ್ನ ಅವಾಗ ಇದೆ ಬಾರ್ದಿತ್ತಿ. ಒಂದು ಸುಕ್ಕ, ಒಂದು ಒಂದು ಕಚಂಬಾರು, ಒಂದು ಕಚಂಬಾರು.
ಓಕೆ ಡನ್. ಕಚಂಬರ ಕಲರ್ದ ನಂಚಾತಿ. ಓಕೆ ಉನ್ಲೆ.
ಮನುಷ್ಯ ಎಷ್ಟೇ ಸಿರಿವಂತನಾಗಿದ್ದರೂ ಪ್ರಬಲನಾಗಿದ್ದರೂ ಅಹಂಕಾರಿಯಾಗಬಾರದು. ಆತ ಹುಟ್ಟುವ ಮೊದಲು ಇರುವವರು ಯಾರು, ಸತ್ತ ಮೇಲೆ ಬರುವವರು ಯಾರು ಎಂಬುದನ್ನು ಅರಿಬೇಕಾಗಿದೆ. ನಾಲ್ಕು ಜನ ನಿನ್ನನ್ನು ನೋಡುತ್ತಾರೆಂದು ಬದುಕಬೇಡ, ಬಿಟ್ಟು ಹೋದ ನಾಲ್ಕು ಜನ ನೋಡುವಂತೆ ಬದುಕು. ಸೋಲದೆ ಗೆದ್ದರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ.
ಶಬಾಷ್. ಬಾಯಿ ಪಟುಂಡತ ಫುಲ್.
ಫಸ್ಟ್ ಏ ಗೊಬ್ಬು ನಕ್ಲೆಗೆ ಫಸ್ಟ್ ಏರ್ ಗೊಬ್ಬರ ನಿಕ್ಲಾಯ್ತಾ ಸಿದ್ದು ನಕ್ಲೆ ಫಸ್ಟ್.
ಇಂದು ನಾಡ್ನಾಗ ಲೇಟ್ ಅವಿಯ ನಿಕ್ಲ್ ಪೀಸ್ ರೈಟ್.
ಫೋನ್ ಲೈನ್ ಬೋನ್ ಉಂಡು ಟೆನ್ಷನ್ ದೆಪ್ಪೊಚಿ.
ಅಕ್ಲೆ ಬೋರ್ಡನ್ನ ಪೀಸ್ ನಾಡ್ ನಾಡ್ ದುನ್ನಾಗ ನಿಕ್ಲು.
ಈ ವೆಜ್ಜನ
ಆಯ್ ಪ್ಯೂರ್ ನೋ ವೆಜ್.
ಬಲ ಬಲ ಇಂಚಿದ ಬಲ.
ಈ ವೆಜ್ಜಾ ಅತ್ತ?
ಕಬಾಬ್ ಅಲ್ಲ ಸುನಕುಲೇರಿ ಕಬಾಬ್.
ಅವ್ನು ಫೋನ್ ಪೇ ಬಂತೆ ನಂಬರ್ ಪೂರ ಗೆತ್ತೊಂದು.
ಶೋಕುಂಡಾ ಏತ್ ಪೀಸ್ ಬೋಡು ಕುಡಂಜಿ ಬೋಡಾ?
ಆ ಮುಂಚೆ ಮುಂಚೆ ಆತ.
ಏ ರಮೇಶ, ಈ ಎಕಡ್ಲ ಬಲ ಸೊನ್ನೆ
ಅವು ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಮತ್ತೆ ಹಾ ಮಗ.
ಉಂತಿಯ ಬಾಕಿಯಪ್ಪ ಬಲ. ಅದೇ ದೀಪ್.
ಪತಂಬು ಐದಪ್ಪು.
ವೆಜ್ಜಿಡು ಬೊರಿಯ ಪಂಡ ಮೇನೆ ಪುನಂದು.
ನಾನದು ಬುಟ್ಟಿಲ್ಲ.
ಏರು ಪುಟ್ಟ ವೆಜ್ಜಾ?
ಬುಟ್ಟೆ
ಆಯ್ದ ಡೆಂಗಿ ಬರ್ತದ ನಾನ್ ವೆಜ್ ತಿನ್ಪುಜಂದ ಬಕ.
ಅತ್ತಿಗೆ ದೇವಸ್ಥಾನ ಗೊತ್ತು.
ಗಟ್ಟಿ ಮಂತ ಬೈದೇರಿ.
ನಾನು ವೆಜ್ ಐನು ವರ್ಷ ಅಂತ.
ಎಲ್ಲ ವಾರ.
ಮಾತ್ರ
ಓವರ್ ಆಲ್ ನಿಕ್ಲಿ ನಾಲ್ ಆಜ್ ಮ್ಯಾಚ್ ನಿಕ್ಲೇ ಸ್ಕೋರ್ ಮಾಡ್ತಾರೆ, ಏತೆಡ್ ಇದ್ದಾರೆ ಅಕಲೇ ಸ್ಕೋರ್ ಮಾಡಿ ಐಟಮ್ ಮಿತ್ರ ಹಂಡ್ರೆಡ್ ಮಾಡ್ಕೊಂಡು ಮನ್ಪೆ
ತೂವಡೆ ದಾದ
ಬೇಲೆ ಮನ್ಪುಂಡಾತ ನಾನು
ಮನ್ಪೆ ಬಿದ್ದು.
ಅವಲೇರು ಜೆತ್ತಿರಿ ಲಕ್ಕಡು ಅಣ್ಣ. ಮ್ಯಾಚ್ ಸ್ಟಾರ್ಟ್ ಆತನು. ಅಡ್ಡ ಚಿ- ಅಡ್ಡ ಚೆಂಡು, ವೈಟ್ ಬಾಲ್. ಮತ್ತೊಮ್ಮೆ ಬಾಯಿ ಮುಖೇನ ಸಿಂಗಲ್ ರನ್ಗಳು ಸೇರ್ಪಡೆ ಆಗ್ತುಂಟು.
ಈತ್ ಮ್ಯಾಚ್ ಒಂಜಿ ಮ್ಯಾಚ್ ಟಾಸ್ ವಿನ್ ಆತು ಮಾರೆ ಎಂಕುಲು ಇತ್ತೆಲ್ಲ ಸೋತ ಮಾರೆ. ಈತ್ ಮ್ಯಾಚ್ ಆಂಡ್ ಒಂಜಿ ಆತು.
ಅದೃಷ್ಟ ಅವು. ಈ ಸತಿ ನಿಕ್ಲೆ ಅದೃಷ್ಟ ಇಜ್ಜಿ.
ಏ ಅಣ್ಣ, ಮ್ಯಾಚ್ ಲೀಗ್ ಮ್ಯಾಚ್ ಆಂಡ್ ವರಾಹ ಫೈನಲ್ ಪೋಂಡ ಇತ್ತೆ ಸೆಕೆಂಡ್ ಟೀಮ್ ಓವರ್ ಪುಂಟುಲೆ ಸ್ಕೋರ್ ಪ್ರಕಾರ, ರನ್ ರೇಟ್ ಪ್ರಕಾರ, ವಿನ್ನಿಂಗ್ the ಪ್ರಕಾರ.
ಎಸ್, ಒಂದು ರನ್ನಿನ ಸೇರ್ಪಡೆ ಆಗ್ತಾ ತಂಡದ ಗಳಿಕೆ ಒಂಬತ್ತು. ತಂಕೂಟದ ಮೂರನೇ ಬಾರಿಗೆ.
ಓಕೆ, ಇವತ್ತು ನೋಡಿದ್ರಲ್ಲ ನಮ್ಮ ಟೀಮ್ ಇದು. ಸೊ ಸ್ವಲ್ಪ ಫನ್ನಿ, ಸ್ವಲ್ಪ ಸೀರಿಯಸ್ ಎಲ್ಲ ಇತ್ತು ಇವರಲ್ಲಿ. ತುಂಬ ಖುಷಿ ಆಯಿತು. ಮತ್ತು ಏನಂದರೆ ಇಲ್ಲಿ ಯಾರು ಹೊರಗಿನವರಿಲ್ಲ. ಸೊ ನಮ್ಮ ಹತ್ತಿರದ ಮನೆಯ ಹತ್ತಿರದವರೇ ಎಲ್ಲ, ಗೊತ್ತಿದ್ದವರೇ. ಸೊ ನಮ್ಮ ಸೇಮ್ ಟೀಮಲ್ಲಿ ವಿಭಾಗ ಮಾಡಿ ಮ್ಯಾಚ್ ಕ್ರಿಕೆಟ್ ಇಟ್ಟದ್ದು. ಸೊ ಹಾಗೆ ಹಾಗೆ ಹೊರಗಿನವರು ಯಾರು ಯಾರಿಲ್ಲ, ಒಂದೇ ಟೀಮ್ನವರೆಲ್ಲ. ಸೊ ಅವರ ಮಧ್ಯೆನೇ ಇವತ್ತು ಗೇಮ್ಸ್ ಅಷ್ಟೇ.
ಮನೀಶ್ ಶೆಟ್ಟಿ ಕಲಿಕೆಡ್ಲ ಒಂಜಿ ರೀತಿಡ್ ನಿ- ಬುದ್ಧಿವಂತ ಬಾಲೆ. ಐತ ಒಟ್ಟಿಗೆ ಎನ್ ಸಿ ಸಿ ತನ್ನನ್ನು ತಾನು ತೊಡಗಿಸ ಒಂದು ಒಂಜಿ ರೀತಿಡ್ ಮಲ್ಲ ಮಟ್ಟದ ಸಾಧನೆ ಮಲ್ತಿನಂಚಿತ್ತಿನ ಬಾಲೆ. ಇನಿ ಒಂಜಿ ದೆಹಲಿಡ್ ಆ ಪ್ರಧಾನಮಂತ್ರಿನ ಎದುರುಡು ನಡತಿನಂಚಿತ್ತಿನ ಪಿ ಎಂ ರ್ಯಾಲಿಡ್ ಕರ್ನಾಟಕ ಬೊಕ್ಕ ಗೋವಾ ರಾಜ್ಯನ ಪ್ರತಿನಿಧಿಸಾದ ಒಂಜಿ ಎನ್ ಸಿ ಸಿದ ಪ್ರಮುಖ ಕ್ರೆಡಿಟ್, ಫ್ಲೈಟ್ ಕ್ರೆಡಿಟ್ ಅಂತ ಪನ್ಪೆರ್. ಆ ಕ್ರೆಡಿಟ್ ಆದ್ ಒಂಜಿ ಬಡ್ತಿ ಪಡೆದು, ಒಂಜಿ ಉನ್ನತಿನ ಪಡೆದು ಅಲ್ಪ ಆ ಒಂಜಿ ಪಿ ಎಂ ರ್ಯಾಲಿಡ್ ನಡತಿನಂಚಿತ್ತಿನ ಎರಡು ಇಪ್ಪತ್ತ ಏಳು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಕರಿನ ಈ ವರ್ಷದ ಜನವರಿ ತಿಂಗಳು ನಡತಿನಂಚಿತ್ತಿನ ಪ್ರಜಾಪ್ರಭುತ್ವದ ಆ ರ್ಯಾಲಿಡ್ ಪಿ ಎಂ ನ ಎದುರುಡು ಒಂಜಿ ಪ್ರಮುಖ ಎನ್ ಸಿ ಸಿದ ಪ್ರಮುಖ ಫ್ಲೈಟ್ ಕೆಡೆಟ್ ಆದ್ ಆ ರ್ಯಾಲಿಡ್ ಪ್ರತಿನಿಧಿಸಾಯಿನ ಕರ್ನಾಟಕ ರಾಜ್ಯ ಬೊಕ್ಕ ಗೋವನ ಗೋವಾ ರಾಜ್ಯನ ಪ್ರತಿನಿಧಿಸಾಯಿನಂಚಿತ್ತಿನ ನಮ್ಮ ಊರುದ ಬಾಲೆ ಅಂದ್ ಪನ್ಪಿನ ನಂಕ್ ಹೆಮ್ಮೆ. ಐಕೋಸ್ಕರ ಒಂಜಿ ಜೋರ್ದ ತಾಟಿ ನನಾತ್ ಮಲಮಲ್ಲ ಅವಕಾಶಲು ಆ ಒಂಜಿ ಆ ಚಟುವಟಿಕೆ ಅವಡ್ ಆ ಒಂಜಿ ವಿಭಾಗಡ ಅವಡ್ ಮಲ್ಲ ಮಟ್ಟಿಗೆ ಬುಳೆಪುನಂಚಿತ್ತಿನ ಆ ಒಂಜಿ ಯೋ- ಯೋಗ ಅರೆಗೆ ಬರಡ ಆಯ್ತು. ಒಟ್ಟಿಗೆ ದಯಮಂತದ ದಾಯಂದ್ ಕೇಂಡ ಆ ಬಾಲೆ ಪುಟ್ಟಿನ ಬಾಲೆ ವಾ ಸಾದಿಗೆ ಎಂಚ ಪೋಪುಂಡು ಪನ್ಪಿನವು ಅಕಲ್ನ ಅಪ್ಪೆಮ್ಮನಂಚಿತ್ತಿನ ಪರಿಶ್ರಮ. ಇನಿ ಆರು ಮಲ್ತಿನಂಚಿತ್ತಿನ ಪರಿಶ್ರಮಡ್ ಬಹುಶಃ ಅರ್ನ ಬಹುಶಃ ಅರ್ನ ಕನ್ನಡ ಕನ್ನಡ ಆ ಅಂಚಿನ ನೀರು ಬರೊಂದುಂಡು. ಅವು ಸಂತೋಷ, ಆ- ಆನಂದ ಬಾಷ್ಪ ಅಂದ್ ಪನ್ಪೆರ್. ದಯಮಂಡ ಆ ಬಾಲೆ ಇನಿ ಮಲ್ತಿನ ಸಾಧನೆಗೆ ಒಂಜಿ ರೀತಿಡ್ ಆಯ್ನ ಅಪ್ಪೆಮ್ಮೆಲ್ಲ ಕಾರಣ ಅಂದ್ ಪಂಡ ಅವು ತಪ್ಪಾವಂದ್. ದಯ ಅಂಚಾದ ಪುನಗ ಒಂಜಿ ಎಲ್ಲಿಯ ಮಟ್ಟದವರೆಗೆ ಒಂಜಿ ಶಾಲ್ ಪಾಡ್ದು ಒಂಜಿ ಗೌರವ ಅರ್ಪಣೆ ಮನ್ಪ್ಲೆ. ಶಾಲ್ ಪಾಡ್ರೆ ಶ್ರೀತ ಜಯ ಮೇರು ದಯಮಂತದ ವೇದಿಕೆ ಬರಡು ಕೇರೊಂದುಲ್ಲ. ದಯಮಂತದ್ದು ಈ ದಾಯ ಈ ಗೌರವವನ್ನು ನಮ್ಮ ಕೊರೊಂದುಲ್ಲ ಅಂದ್ ಪಂಡ ಅಪ್ಪೆ ಒಂಜಿ ಮಾದರಿಯಾದ ಒಂಜಿ ಬಾಲೆನ ಬುಳೆಪಾವನಂಚಿತ್ತಿನ ಕೆಲಸ ಮಲ್ಪೆರಿಗೆ ಅಂಚಿತ್ತಿನ ಅಪ್ಪೆಗ್ಲ ಆ ಮಗನ ಒಟ್ಟಿಗೆ ಸನ್ಮಾನ ಮಲ್ಪುನವು ಮಲ್ಪೊಡು ಬಂದು ಎನ್ನೊಂದಿತ್ತ. ಅಂಚಾದ ಆ ಒಂಜಿ ಸನ್ಮಾನನ
ಒಂಚೂರು ಲಕ್ಕುಗ.
ಡೆವಿಲ್ಸ್ ಗುರುಬಾವು ದಯಮಂತದ ಮಾತ ಗಣ್ಯಾತಿಥಿಲ್ಲ ಅಕ್ಲೆಗೆ ಪ್ರಶಸ್ತಿ ಪ್ರದಾನ ಮನ್ಪೊಡು. ಟೀಮದ ಕಪ್ತಾನೆರಾಯನಂಚಿತ್ತಿನ ಶ್ರೀತ ದಿನೇಶ್ ದೇವಾಡಿಗ ವರ್ಚಿ ಶ್ರೀತ ದಿನೇಶ್ ದೇವಾಡಿಗ ಕಂಗ್ರಾಚುಲೇಷನ್. ಮಾತಾ ತಂಡದ ಸದಸ್ಯರಿಗ್ಲ ಕಂಗ್ರಾಚುಲೇಷನ್. ಬಾರಿ ಎಡ್ಡೆ ಪ್ರದರ್ಶನ ಕೊರಿಯರು. ಹದಿನೈದು ಮ್ಯಾಚ್ ಇಡ್ಲ ಬಾರಿ ಎಡ್ಡೆ ಪ್ರದರ್ಶನ ಕೊರ್ದು ಅಕಲು ನಿಜವಾಯಿನ ಹಕ್ಕುದಾರರು ಪನ್ಪುನನ್ನು ಸಾಬೀತು ಮಲ್ತು ತೋಜಾಯರು.
ಒಂಜಿ ಬರಡು ಲಾಗಡು.
ಒಂಜಿ ಸಲ ಜೋರ್ದ ತಾಟಿ ಕೊರ್ಲೆ. ಇನಿತ ವಿನ್ನರ್ಸ್ ಡೈನಾಮಿಕ್ ಡೇರ್ ಡೆವಿಲ್ಸ್ ಗುರುಬಾವ್. ನಮ್ಮ ಉಲಾಯಿಡೆ ನಡತಿನಂಚಿತ್ತಿನ ಪಂದ್ಯಾಕೂಟ, ಆ ಪಂದ್ಯಾಕೂಟಡ್ಲ ಒಂಜಿ ವಿಜಯನ ಸಾಧನೆ ಮಲ್ತಿನಂಚಿತ್ತಿನ ಕುಲು champions of two thousand twenty four of G P L season one.